ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಇವತ್ತು ಮ್ಯಾಗಿ ಮ್ಯಾಗಿ ನೂಡಲ್ಸ್ ಇದು ಮ್ಯಾಗಿ ಅಲ್ಲ, ಇದನ್ನು ಮಾಡೋದು ಹೇಗೆ ಅಂತ ಪಟ್ ಅಂತ ಹೇಳ್ಕೊಡ್ತೀನಿ ಬನ್ನಿ ಎರಡೇ ನಿಮಿಷದಲ್ಲಿ. ಇದಕ್ಕೆ ಬೇಕಾಗಿರೋದು ವೆನೆಗರು, ಕೆಚಪ್ಪು ಮತ್ತು ಮ್ಯಾಗಿ ಪೌಡರು, ಗ್ರೀನ್ ಚಿಲ್ಲಿ ಮತ್ತು ಸಾಸ್ಗಳು ಎಲ್ಲ ಎತ್ತಿಟ್ಕೊಂಡು ಕ್ಯಾರೆಟು, ಬೀನ್ಸು, ಆನಿಯನ್ನು ಎಲ್ಲ ಕಟ್ ಮಾಡಿ ಇಟ್ಕೋಬೇಕು. ಒಂದು ಬಾಣಲಿಯಲ್ಲಿ ನೀರಿಟ್ಕೊಂಡು ಅದಕ್ಕೆ ಸ್ವಲ್ಪ ಉಪ್ಪು ಹಾಕಿ ಒಂದು ಚಿಟಿಕೆ ಎಣ್ಣೆ ಹಾಕಿ ಮ್ಯಾ ನೂಡಲ್ಸ್ನ ಬೇಯಿಸ್ಕೋಬೇಕು ಒಂದು ಐದು ನಿಮಿಷದವರೆಗೂ. ಯಾಕೆಂದರೆ ಮ್ಯಾಗಿ ಆದರೆ ಇದರಲ್ಲೇ ಬೆಂದೋಗುತ್ತೆ, ಬಟ್ ಇದು ಬೇಯಲ್ಲ ಆ ಥರ. ಒಂದು ಐದು ನಿಮಿಷ ಬೇಯಿಸಿ ನೀರನ್ನ ಬಸ್ದು ಇಟ್ಕೋಬೇಕು. ನೋಡಿ, ತರಕಾರಿ ಎಲ್ಲ ಹೆಚ್ಚಿಟ್ಕೊಂಡು ನೋಡಿ ಇವಾಗ ಬಾಣಲಿಯಲ್ಲಿ ನೀರು ಮತ್ತು ಉಪ್ಪು ಮತ್ತು ಒಂದು ಸ್ಪೂನ್ ಎಣ್ಣೆ ಹಾಕಿ ನೂಡಲ್ಸ್ನ ಬೇಯಿಸಿಟ್ಕೊಬಿಡು ಪಕ್ಕಕ್ಕೆ. ಸ್ವಲ್ಪ ವೀಡಿಯೋ ಸ್ಕಿಪ್ ಆಗಿದೆ, ನಾನು ಬಾಯಲ್ಲೇ ಹೇಳ್ತೀನಿ ಹಾಗೆ ಮಾಡಿ ನೋಡಿ. ಇದನ್ನೆಲ್ಲ ಬೇಯಿಸಿಟ್ಕೊಂಡಾದ್ಮೇಲೆ ಪ ಇದು ಪಕ್ಕದಲ್ಲಿ ಇಟ್ಕೊಂಡು ನೀರು ಸೋರೋವರೆಗೂ ಬಿಟ್ಕೋಬೇಕು. ಮತ್ತು ಅದೇ ಬಾಣಲಿಗೆ ಸ್ವಲ್ಪ ಎಣ್ಣೆ ಹಾಕಿ ಆ ತರಕಾರಿಗಳೆಲ್ಲ ಹಾಕಿ ಒಗ್ಗರಣೆ ಮಾಡ್ಕೊಬೇಕು. ಒಗ್ಗರಣೆ ಮಾಡ್ಕೊಂಡಾದ್ಮೇಲೆ ನೋಡಿ ಇವಾಗ ಒಗ್ಗರಣೆ ಆದಮೇಲೆ ಆ ಪೌಡ್ರನ್ನ ಹಾಕಿ ತರಕಾರಿ ಎಲ್ಲ ಕ್ಲೀನಾಗಿ ಬೆಂದ ತಕ್ಷಣ ಪೌಡ್ರ್ ಹಾಕಿ ಕ್ಲೀನಾಗಿ ತಿರುಗಿಸಿ ಬೇಯಿಸಿಟ್ಕೊಂಡಿರೋ ನೂಡಲ್ಸ್ನ ಇದಕ್ಕೆ ಹಾಕಿ ಮಿಕ್ಸ್ ಮಾಡಿದ್ರೆ ಟೂ ಮಿನಿಟ್ಸಲ್ಲಿ ನೂಡಲ್ಸು ರೆಡಿ ಆಯಿತು ನೋಡಿ. ಪಟಾಪಟ್ ಚಟಾಚಟ್ ಎರಡೇ ನಿಮಿಷದಲ್ಲಿ ಮುಗ್ದೇ ಹೋಯಿತು. ಎಲ್ಲರೂ ಟ್ರೈ ಮಾಡಿ ಒಂದು ಸತಿ ತಿಂದು ನೋಡಿ, ಮಕ್ಕಳಿಗೆಲ್ಲ ಇಷ್ಟ ಆಗುತ್ತೆ. Thank you for watching. ಎಲ್ರಿಗೂ ಒಳ್ಳೆಯದಾಗಲಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹೀಗೆ ಸಪೋರ್ಟ್ ಮಾಡಿ ಪ್ಲೀಸ್.